ಕರ್ನಾಟಕ ಸರ್ಕಾರದ ಪರವಾಗಿ ಕರ್ನಾಟಕ ರಾಜ್ಯ ಹಜ್ ಸಮಿತಿಯಿಂದ ಶಿವಮೊಗ್ಗ, ಹಾಸನ, ದಾವಣಗೆರೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಿಂದ ಹಜ್ ಯಾತ್ರಿಗಳಿಗೆ ಒಂದು ದಿನದ ತರಬೇತಿ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಬಲ್ಕೀಸ್ ಬಾನು, ಮುಹೀಬ್, ಆಸಿಫ್, ನೂರುಲ್ಲಾ, ಆಫ್ತಾಬ್ ಪರ್ವೇಜ್, ನಿಹಾಲ್ ಇವರೆಲ್ಲರೂ ಉಪಸ್ಥಿತಿಯಾಗಿದ್ದರು.
ಮತ್ತು ಜಿಲ್ಲಾ ಹಜ್ ಸಮಿತಿ ವತಿಯಿಂದ ದಿನಾಂಕ ದಿನಾಂಕ ಹದಿನೈದು ಅಂದ್ರೆ ನಾಳೆ ಒಂದು ಏನು ಹಜ್ ಯಾತ್ರಿಗಳಿಗೆ ಟ್ರೈನಿಂಗ್ ಕ್ಯಾಂಪ್ ಅನ್ನ ಹಮ್ಮಿಕೊಂಡಿದ್ದಾರೆ. ಈ ಇದಕ್ಕಾಗಿ ತಮ್ಮೆಲ್ಲರಿಗೆ ಈ ಸುದ್ದಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲರ ನಾಯಕಿ ಬಲ್ಕೀಸ್ ಬಾನು ಅವರು, ಶಾಸಕಿಯಾದ ಬಲ್ಕೀಸ್ ಬಾನು ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ನಾಯಕರಾದ ಅಫ್ತಾಬ್ ಪರ್ವೀಜ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಿಹಾಲ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ಅದೇ ರೀತಿ ನಮ್ಮ ನೂರುಲ್ಲಾ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಆಸಿಫ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮುಹೀಬ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಬಹಳ ಮುಖ್ಯವಾಗಿ ತಾವೆಲ್ಲ ಪತ್ರಿಕಾ ಮಿತ್ರರಿದ್ದೀರಿ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕಾಗಿ ನಮ್ಮೆಲ್ಲರ ನಾಯಕಿಯಾದ ಬಲ್ಕೀಸ್ ಬಾನು ಅವರಿಗೆ ಕೋರಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸಮಸ್ತ ಶಿವಮೊಗ್ಗ ಜಿಲ್ಲೆಯ ನಾಗರಿಕರಿಗೆ ತಮ್ಮೆಲ್ಲರಿಗೂ ಕೂಡ ಅಂಬೇಡ್ಕರ್ ಜಯಂತಿಯ ಶುಭಾಶಯವನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾನು ಮೊಟ್ಟ ಮೊದಲಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಅಲ್ಪಸಂಖ್ಯಾತರ ಸಚಿವರು ಮತ್ತು ಸಚಿವರಾಗಿರ್ತಕ್ಕಂಥ ಬಿ ಜೆಡ್ ಜಮೀರ್ ಅಹಮದ್ ಅವರು ಮತ್ತು ಹಜ್ ಸಚಿವರಾಗಿರ್ತಕ್ಕಂಥ, ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ನೆನಪು ಮಾಡ್ಕೊಂಡು ಅವರಿಗೆ ಧನ್ಯವಾದಗಳು ಹೇಳುವ ಮೂಲಕ, ನಮಗೆಲ್ಲರಿಗೂ ಕೂಡ ಹಾಗೆ ತಿಳಿದಿರೋ ಹಾಗೆ ಮುಸಲ್ಮಾನರ ಜನರಲ್ಲಿ ಐದು ಫರ್ಜ್ಗಳಲ್ಲಿ ಮಹತ್ವದ ಒಂದು ಹಜ್ ಮಾಡುವ ಒಂದು ಕಾರ್ಯವನ್ನು ಕೂಡ ನಾವು ಮಾಡಲೇಬೇಕು ಜೀವನದಲ್ಲಿ ಒಂದ್ಸರಿ ಅಂತಾನು ಕೂಡ ಒಂದು ನಿರ್ದೇಶನವನ್ನು ನಮ್ಮ ಧರ್ಮದಲ್ಲಿ ಇರ್ತಕ್ಕಂಥದ್ದು. ಆ ಕಾರ್ಯದಲ್ಲಿ ಈಗಾಗಲೇ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ನಿಟ್ಟಿನಲ್ಲಿ ನನಗೆ ಶಿವಮೊಗ್ಗ ಜಿಲ್ಲೆಯ ಸಂಜ ಸಂಯೋಜಕರಾಗಿ ಮಾಡಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಯವರಿಗೆ ಒಂದು ನಾಳೆ ದಿನಾಂಕ ನಾಳೆ ಹದಿನೈದನೇ ತಾರೀಕು ಹೆವೆನ್ ಪ್ಯಾಲೇಸಲ್ಲಿ, ಊರುಗಳೂರಲ್ಲಿ ಇರ್ತಕ್ಕಂಥ ಹೆವೆನ್ ಪ್ಯಾಲೇಸಲ್ಲಿ ತರಬೇತಿಯನ್ನು ನೀಡಬೇಕು ಅಂತ ಹೇಳಿ, ಒಂದು ದಿವಸ ತರಬೇತಿ ನೀಡಬೇಕು ಅಂತ ಒಂದು ಆದೇಶವನ್ನು ಕೂಡ ಮಾಡಿದರು. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಈ ಪತ್ರಿಕಾ ಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ದಾವಣಗೆರೆ ಜಿಲ್ಲೆ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ, ಈ ನಾಲ್ಕು ಜಿಲ್ಲೆಯ ಹಜ್ ಯಾತ್ರಿಗಳು ತರಬೇತಿಯನ್ನು, ಒಂದು ದಿವಸದ ತರಬೇತಿಯನ್ನು ಪಡ್ಕೊಳ್ತಾರೆ.
ಇದಕ್ಕೆ ಬಹಳ ಪವಿತ್ರದ ಈ ಕಾರ್ಯದಲ್ಲಿ ಇದನ್ನೆಲ್ಲ ಯಾವ್ಯಾವ್ದ್ರಲ್ಲಿ ಮಾಡಬೇಕು ಅಂತಾನೂ ಕೂಡ ಎಲ್ಲ ಯಾತ್ರಿಗಳಿಗೆ ಗೊತ್ತೇ ಗೊತ್ತಾಗ್ಬೇಕಾಗ ಆಗಿರ್ತ ಆಗ್ಬೇಕಾಗಿರ್ತಕ್ಕಂಥದ್ದು. ಶಿವಮೊಗ್ಗ ಹಾಸನ ಜಿಲ್ಲೆಯ ಶಿವಮೊಗ್ಗ ಈ ಜಿಲ್ಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ನೂರ ಎಂಬತ್ತೆಂಟು ಯಾತ್ರಿಗಳು, ಹಾಸನ ಜಿಲ್ಲೆಯ ನೂರ ಇಪ್ಪತ್ತೈದು ಯಾತ್ರಿಗಳು, ಚಿಕ್ಕಮಗಳೂರು ಜಿಲ್ಲೆಯಿಂದ ನೂರ ಹದಿನೇಳು ಯಾತ್ರಿಗಳು, ದಾವಣಗೆರೆ ಜಿಲ್ಲೆಯಿಂದ ನೂರ ಐವತ್ಮೂರು, ಒಟ್ಟು ನಾಲ್ಕು ಜಿಲ್ಲೆಗಳಿಂದ ಐನೂರ ಎಂಬತ್ಮೂರು ಯಾತ್ರಿಗಳು ತರಬೇತಿಯನ್ನು ಕೊಡಲಿದ್ದಾರೆ. ಈ ಪ್ರಥಮವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಗೆ ಇಂಥ ಒಂದು ತರಬೇತಿ ಮಾಡುವ ಒಂದು ಕಾರ್ಯವನ್ನ ಮೊಟ್ಟ ಮೊದಲಾಗಿ ನಮ್ಮ ಜಿಲ್ಲೆಯಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು. ಇದರ ಹಿಂದೆ ಪ್ರತಿ ಒಂದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ಸೀಮಿತವಾಗಿರ್ ಆಗಿತ್ತು. ಈಗ ಈ ಒಂದು ಮಹತ್ವದ ಒಳ್ಳೆ ಪುಣ್ಯದ ಕಾರ್ಯವನ್ನ ನನಗೆ ಮಾಡಬೇಕು ಅಂತ ಕೂಡ ಹಜ್ ಸಮಿತಿಯಿಂದ ಒಂದು ನಿರ್ದೇಶನ ಕೊಡುವ ಹಿನ್ನೆಲೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು. ಇದು ಯಾವುದೇ ತರಹದ ಬೇರೆಯವರು ಹೆಲ್ಪ್ ತಗೊಂಡು ಹೋಗ್ಬಾರ್ದು ಅಂತ ಇರೋ ನಿರ್ದೇಶನದ ಮೇಲೆ ಸಬ್ಸಿಡಿನೂ ಕೂಡ ಬೇಡ ಅಂತಾನು ಕೂಡ ತೆಗ್ದ್ಬಿಟ್ವಿ. ಈಗ ನಾವೇ ಸ್ವಂತವಾಗಿ ಯಾರ್ಯಾರು ಹೋಗ್ಬೇಕು ಜನ ಅವರೇ ನಾಲ್ಕು ಲಕ್ಷ ರೂಪಾಯಿ ಕಟ್ಟಿ ಸರ್ಕಾರ ಯಾಕಂದ್ರೆ ಒಂದು ಜವಾಬ್ದಾರಿ ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬರ್ಲಿ ಅಂತ ಸರ್ಕಾರ ಅದಕ್ಕೆ ಫ್ಲೈಟ್ಸ್ ಹೋಗೋಕೆ ಅದನ್ನು ಅಡ್ಮಿನಿಸ್ಟ್ರೇಷನ್ ಮಾಡುತ್ತೆ.
ಅನುಕೂಲ ಮಾಡಿಕೊಡ್ತೈತೆ, ಅನುಕೂಲ ಮಾಡಿ.
ಯಾವುದೇ ತರಹದ ತೊಂದರೆ ಆಗ ತೊಂದರೆ ಆಗಲ್ಲ. ಅಲ್ಲೂ ಕೂಡ ಇದಕ್ಕೆ ಅವ್ರ ಜೊತೆಗೆ ಖಾದಿಮ್ ಅಂತಾನೂ ಕೂಡ ಹೊರಡ್ತಾರೆ. ಅವರಿಗೆಲ್ಲ ತರಬೇತಿ ಕೊಡಕ್ಕೆ, ಅವರಿಗೆಲ್ಲ ನೋಡ್ಕೊಳಕ್ಕೆ ವೀಕ್ಷಕರು ಕೂಡ ಹೋಗ್ತಾರೆ. ಯಾವುದೇ ತರಹದ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಇಡೀ ಪ್ರಪಂಚದಿಂದ ಆ ಕೋಟಿಯಾಂತರ ಜನ ಹೋಗ್ತಾ ಇರೋದ್ರಿಂದ ಆ ಜಿಲ್ಲೆ ಆ ರಾಜ್ಯಗಳಿಂದ ಒಂದಷ್ಟು ಇಪ್ಪತ್ತೈದು ಮೂವತ್ತು ಹಾಜಿಗಳಿಗೆ ಒಂದ್ ನಾಲ್ಕಾಲ್ಕು ವೀಕ್ಷಕರನ್ನು ಕೂಡ ಹಾಕ್ತಾರೆ. ಈ ಜನರ ದುಡ್ಡಲ್ಲೇ ಅವರು ಅವ್ರ ದುಡ್ಡಲ್ಲೇ ಅವರೇ ಹೋಗ್ತಾರೆ.
ಟ್ರೈನರ್ಸ್ ಎಲ್ಲಿಂದ ಬರ್ತಾರೆ ಮೇಡಮ್?
ಹಾ,
ಟ್ರೈನಿಂಗ್ ಕೊಡೋರು ಎಲ್ಲಿಂದ ಬರ್ತಾರೆ?
ಟ್ರೈನಿಂಗ್ ಕೊಡೋರು ಬೆಂಗಳೂರಿಂದ ಬರ್ತಾರೆ. ಬೆಂಗಳೂರಿಂದ ಇಬ್ರು ಮೌಲ್ವೀಸ್ ಇರ್ತಾರೆ, ಒಬ್ರು ಅದಕ್ಕೆ ಒಂದು ಬಹಳ ಪರಿಣಿತರಾರೆ ಪರಿಣಿತಿರ್ತಕ್ಕಂಥ ಒಂದು ಆಫೀಸರ್ ಕೂಡ ಇರ್ತಾರೆ. ಅವರೆಲ್ಲ ಮೂರ್ನಾಲ್ಕು ಜನ ಟ್ರೈನಿಂಗ್ ಕೊಡೋರು ಬರ್ತಾರೆ.
ಪ್ರತಿ ವರ್ಷ ಮಾಡ್ತಾರೆ.
ಪ್ರತಿ ವರ್ಷ ನಡೀತಾ ಇರ್ತಕ್ಕಂಥದ್ದು ಇದು.
ಈಗ ಶಿವಮೊಗ್ಗದಲ್ಲಿ ಇದು ಫಸ್ಟ್.
ಈ ಶಿವಮೊಗ್ಗದಲ್ಲಿ ಫಸ್ಟ್ ನಾಲ್ಕು ಜಿಲ್ಲೆ ಸೇರಿ ಫಸ್ಟ್ ಎಲ್ಲ ಪ್ರತಿ ವರ್ಷ ಬರೀ ಶಿವಮೊಗ್ಗಕ್ಕೆ ಕೊಡೋರು ಎಲ್ಲ ಒಂದು ಕಡಿಮೆ ಸಂಖ್ಯೆ ಇರ್ತದ, ನೂರೈವತ್ತಿಂದ ಇನ್ನೂರು ಇರೋರು ಒಂದ್ ಕಡೆ ಕೊಡ್ತಾ ಇದ್ರು.
ನಾಲ್ಕು ಜಿಲ್ಲೆ ಒಂದೇ
ಈಗ ನಾಲ್ಕು ಜಿಲ್ಲೆ ಇರೋದ್ರಿಂದ ಒಂದು ಒಳ್ಳೆ ವ್ಯವಸ್ಥಿತವಾಗಿ ಮತ್ತೆ ಯಾವುದೇ ತರಹದ ತೊಂದರೆ ಆಗ್ಬಾರ್ದು ಅವರಿಗೆಲ್ಲ ಅಂತ ಹೇಳಿ ಒಂದು ಹೆವೆನ್ ಪ್ಯಾಲೇಸ್ ಅಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಒಂದೇ.
ಕಾರ್ಯಕ್ರಮ ನಮ್ಮ ಶಿವಮೊಗ್ಗ ನಗರದಲ್ಲಿ.